ನೀವು ಯಾಕೆ ಎಲ್ಲಾ ಸಮಯವೂ ಅತೃಪ್ತರಾಗಿದ್ದೀರಿ? ಯಾಕೆ ಎಲ್ಲವೂ ಇಷ್ಟವಾಗುತ್ತಿಲ್ಲ? ಯಾಕೆ ಮನಸ್ಸು ಶಾಂತವಾಗುತ್ತಿಲ್ಲ? ಜನರು ಹೇಳುತ್ತಾರೆ ಡೋಪಮೈನ್ ಮಾತ್ರ ಸಮಸ್ಯೆ ಅಂತ, ಫೋನ್ ಬಿಟ್ಟರೆ ಸಾಕು ಅಂತ, ಸಿಹಿ ತಿನ್ನಬೇಡಿ ಅಂತ. ಆದರೆ ಅದು ಮಾಡಿದ ಮೇಲೂ ಯಾಕೆ ಸಮಸ್ಯೆ ಇದೆ? ಯಾಕೆ ಇನ್ನೂ ಅಸಮಾಧಾನ? ಇದೆಲ್ಲ ಸುಳ್ಳು. ನಿಜವಾದ ಸಮಸ್ಯೆ ಬೇರೆಯಲ್ಲಿದೆ. ತತ್ಕ್ಷಣ ಸಂತೋಷ ನಿಮ್ಮ ಗುರಿ ಸಾಧನೆಯ ಶಕ್ತಿಯನ್ನೇ ಕದಿಯುತ್ತಿದೆ. ನಿಮ್ಮ ಇಚ್ಛಾಶಕ್ತಿಯನ್ನೇ ನಾಶ ಮಾಡುತ್ತಿದೆ. ಮೊದಲನೆಯದಾಗಿ, ದೀರ್ಘಕಾಲೀನ ಗುರಿಗಳನ್ನು ಬರೆಯಿರಿ. ನೂರು ವರ್ಷ ಬದುಕಬೇಕು ಅಂದ್ರೆ ಏನು ಮಾಡುತ್ತೀರಿ? ಯೋಚಿಸಿ. ಎರಡನೆಯದಾಗಿ, ಪ್ರತಿದಿನ ಒಂದು ಕಷ್ಟದ ಕೆಲಸ ಮಾಡಿ. ಯಾವುದೇ ಆಗಲಿ. ತೊಂದರೆಯಾಗುವ ಕೆಲಸ, ನಿಮ್ಮ ಮನಸ್ಸು ವಿರೋಧಿಸುವ ಕೆಲಸ. ಮೂರನೆಯದಾಗಿ, ಆಸಕ್ತಿಯಿಲ್ಲದಿದ್ದರೂ ಮಾಡಿ. ಮೂಡ್ ಇಲ್ಲದಿದ್ದರೂ ಮಾಡಿ. ಭಾವನೆಗಳನ್ನು ನಿರ್ಲಕ್ಷಿಸಿ. ನಾಲ್ಕನೆಯದಾಗಿ, ಕಡಿಮೆ ಪ್ರತಿಫಲದ ಕೆಲಸಗಳನ್ನು ಮಾಡಿ. ಯಾರೂ ಗಮನಿಸದ ಕೆಲಸ, ಪ್ರಶಂಸೆ ಸಿಗದ ಕೆಲಸ. ಮೌನವಾಗಿ ಮಾಡಿ. ನೋಡಿ, ನಿಮ್ಮ ಮೆದುಳು ಸೋಮಾರಿ. ಅದಕ್ಕೆ ಸುಲಭದ ದಾರಿ ಬೇಕು. ಎಲ್ಲಾ ಸಮಯವೂ ಸಂತೋಷ ಬೇಕು. ಆದರೆ ಜೀವನ ಹೀಗಲ್ಲ. ಜೀವನದಲ್ಲಿ ಹೆಚ್ಚಿನ ಸಮಯ ಬೋರು, ಕಷ್ಟ, ಕೆಟ್ಟ ಭಾವನೆ. ಇದನ್ನು ಒಪ್ಪಿಕೊಳ್ಳಿ. ಇದರೊಂದಿಗೆ ಬದುಕಲು ಕಲಿಯಿರಿ. ಅಷ್ಟೇ. ಇದೆಲ್ಲ ಮಾಡುವ ಶಕ್ತಿ ನಿಮ್ಮಲ್ಲಿದೆ. ಬೇರೆ ಯಾರೂ ನಿಮಗೆ ಸಹಾಯ ಮಾಡಲು ಬರುವುದಿಲ್ಲ. ಇಂದೇ ಶುರು ಮಾಡಿ. ಈಗಲೇ. ಇನ್ನು ವಿಳಂಬ ಮಾಡಬೇಡಿ.